Hello my dears, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಸ್ಮೈಲಿ ಟೈಮ್ ಅಲ್ವಾ, ಎಲ್ರಿಗೂ ಒಳ್ಳೆಯದಾಗಲಿ. ವಿಡಿಯೋ ಸ್ಟಾರ್ಟಿಂಗಲ್ಲೇ ವೀಳ್ಯದೆಲೆನ ತೋರಿಸ್ತಾ ಇದ್ದೀನಿ, ಯಾಕಂದರೆ ಇದು ಪಾಸಿಟಿವ್ ಎನರ್ಜಿ ಸಿಂಬಲ್ ಆ್ಯಂಡ್ ಇದು ನಮ್ಮ ಸಂಸ್ಕೃತಿ, ಆರೋಗ್ಯದ ಸಂಕೇತ, ಅಭಿವೃದ್ಧಿಯ ಸಂಕೇತ. ಅದಕ್ಕೆ ಈ ವೀಳ್ಯದೆಲೆ ಕೊಟ್ಟು ನಿಮ್ಮನ್ನು ನಮ್ಮ ಚಾನಲ್ಗೆ welcome ಮಾಡ್ತಿದ್ದೀನಿ. ಹಾಗೆ ಸ್ವಲ್ಪ ಗಿಡಕ್ಕೆಲ್ಲ ನೀರು ಹಾಕ್ತಾ ಇದ್ದೆ, ಹಾಗೆ ಆಗ್ತಾ ಮಾತಾಡೋಣ ನಿಮ್ಮ ಜೊತೆ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಈ ಅಕ್ಕಿ ತೊಳೆದಿರೋ ನೀರು ಮತ್ತು ಬೇಳೆ ತೊಳೆದಿರೋ ನೀರು ಗಿಡಕ್ಕೆ ಹಾಕಿದ್ರೆ ಗಿಡ ಚೆನ್ನಾಗಿ ಬೆಳೆಯುತ್ತೆ, ಯಾವುದೇ ಕ್ರಿಮಿಕೀಟ ಅಷ್ಟೊಂದು ಬರಲ್ಲ. ಮನಿ ಪ್ಲ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮ್ಗೊಂದು ಟಿಪ್ಸ್ ಹೇಳಲಾ, ನೀವು ಡೈಲಿ ಈರುಳ್ಳಿ ಯೂಸ್ ಮಾಡ್ತೀರಲ್ವ ಅಡುಗೆಗೆಲ್ಲ, ಈರುಳ್ಳಿ ಸಿಪ್ಪೆದು ನೀರಿರುತ್ತಲ್ವ, ಅಥವಾ ಈರುಳ್ಳಿ ಸಿಪ್ಪೆನೇ ಡೈರೆಕ್ಟಾಗಿ ಹಾಕ್ಬೋದು. ಅದನ್ನು ಹಾಕಿದರೆ ಮನಿ ಪ್ಲ್ಯಾಂಟ್ ತುಂಬ ಚೆನ್ನಾಗಿ ಬರುತ್ತೆ. ಇದು ಜರೇನಿಯಮ್ ಅಂತ. ಈ ಪ್ಲ್ಯಾಂಟು ಬೆಸ್ಟು, ಅಂದರೆ ಹೊಸ್ದಾಗಿ ಗಾರ್ಡನ್ ಸ್ಟಾರ್ಟ್ ಮಾಡೋರಿಗೆ ತುಂಬ ಬೆಸ್ಟ್. ಇದು ಹಾರ್ಡಿ ಪ್ಲ್ಯಾಂಟು. ಇದು ನರ್ಸರಿಲೆಲ್ಲ ಸಿಗುತ್ತೆ. ಯಾವಾಗಲೂ 4 ಇಲ್ಲ 5 ಫ್ಲವರ್ಸ್ ಇದ್ದೇ ಇರುತ್ತೆ. ಮೇಂಟೆನೆನ್ಸ್ ಈಸಿ ಆ ಪ್ಲ್ಯಾಂಟ್ದು. ಮತ್ತು ಇದು ಗೊತ್ತಲ್ಲ ಎಲ್ರಿಗೂ, ಎಲ್ರ ಮನೆಯಲ್ಲೂ ಕಾಮನ್ ಆಗಿರುತ್ತೆ ಪುದೀನ ಸೊಪ್ಪು. ಇಲ್ಲ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಮನೆ ಹತ್ರ ಒಂದು ಸ್ವಲ್ಪ ಜೆರೇನಿಯಮ್ ಇದ್ದರೆ ಒಂದು ಸಣ್ಣ ಕಡ್ಡಿ ತಂದಿಟ್ಟರು ಬರುತ್ತೆ. ಅದು ತುಂಬ ಹಾರ್ಡಿ ಪ್ಲ್ಯಾಂಟು, ಈಸಿಯಾಗಿ ಬರುತ್ತೆ ಎಲ್ಲ ವೆದರಲ್ಲೂ. ಇದು ಪುದೀನ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ನಿಮ್ಮ ಮನೇಲೂ ಪುದೀನ ಗಿಡ ಇದ್ದರೆ ಕಮೆಂಟ್ ಮಾಡಿ. ಇದು ತುಂಬ ಚೆನ್ನಾಗಿರುತ್ತಲ್ವ, ಆಗ್ತಾನೆ ಫ್ರೆಶ್ಶಾಗೆ ಕಿತ್ಕೊಂಡು ಹೋಗ್ಬಿಟ್ಟು ಅಡುಗೆಗೆ ಹಾಕಿದರೆ ಪುದೀನ ಆಗಲಿ ಮೆಂತೆ ಆಗಲಿ. ಇದು ನೋಡಿ ಮೆಂತೆ ಸೊಪ್ಪಲ್ಲಿ ಪಾಡ್ ಬಿಟ್ಟಿದೆ, ಅಂದರೆ ಬೀಜ ಆಗುತ್ತೆ ನೆಕ್ಸ್ಟ್. ಅದು ಎಷ್ಟು ಖುಷಿಯಲ್ಲ. ಈ ಪಾಡೆ ತುಂಬ ಸಣ್ಣದು, ಅದರಲ್ಲಿ ನೋಡಿ ಎಷ್ಟು ಪುಟಾಣಿ ಏರ್ಸಿದೆ. ಈ ಪ್ರಕೃತಿನೇ ಒಂದು ಅದ್ಭುತ ಅಲ್ವಾ. ಇದರಲ್ಲಿ ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಏರ್ಸ್. ಇವಾಗೆಲ್ಲ ಆಷಾಢದ ಗಾಳಿ ಜಾಸ್ತಿ ಅಲ್ವಾ, ಈ ಗಾಳಿಗೆ ಈ ಗಿಡಗಳು ಹಿಂಗೆ ಆಡ್ತೀರ, ಅವು ಡ್ಯಾನ್ಸ್ ಮಾಡ್ತಿದ್ದಾವೆ ಅನ್ನೋ ಥರ ಫೀಲ್ ಆಗುತ್ತೆ.
ಇದು vintage style watch, wall clock. ನಂಗೆ ತುಂಬ ಇಷ್ಟ ಈ ಥರ ಮೆರೂನ್ ಕಲರು ಹಳೆ ಕಾಲದ ಥರದ್ದು. ಅದರಲ್ಲೂ ಆ ಪೆಂಡುಲಮ್ ಇದೆಯಲ್ಲ, ಆ ಕಡೆ ಈ ಕಡೆ ಆಡುತ್ತಲ್ಲ, ಅದಂತೂ ತುಂಬ ಇಷ್ಟ ನನಗೆ. ಇದು ಸ್ಮೈಲಿ ಟೈಮ್ ಅಲ್ವಾ, ಯೂಶ್ವಲಿ 10:10ಗೆ ಹಂಗೆ ಹೇಳ್ತಾರೆ, ಬಟ್ ನಾನು ಈ ಥರ 11:05ಗೂ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಈಗೊಂದು ಕಪ್ ಟೀ ಕುಡಿಯೋಣ, ಸ್ಟ್ರಾಂಗ್ ಟೀ ಕುಡಿಯೋಣ, ಮೂಡ್ ಫ್ರೆಶ್ ಆಗುತ್ತೆ. ಒಂದು ದಿನಕ್ಕೆ 2 ಸರಿ ಅಂತೂ, 2 ಇಲ್ಲ 3 ಸರಿ ಅಂತೂ ಕುಡ್ದೇ ಕುಡಿತೀನಿ. ನೀವು ಯಾರಾದರೂ ಟೀ ಲವರ್ಸ್ ಇದ್ದರೆ ನಂಗೆ ಕಮೆಂಟ್ ಮಾಡಿ. ಶುಂಠಿ ಅಥವಾ ಏಲಕ್ಕಿ ಹಾಕ್ಬಿಟ್ರೆ ಟೀ ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ನಾನು ಏಲಕ್ಕಿ ಹಾಕ್ತಿದ್ದೀನಿ ಈ ಸರಿ, ನೀವು ಹಾಕ್ತೀರಾ? ಹಾಕಿ, ತುಂಬ ಚೆನ್ನಾಗಿರುತ್ತೆ. ಟೀ ರೆಡಿ ಆಗ್ತಾ ಇದೆ, ಬನ್ನಿ ಫ್ರೆಂಡ್ಸ್ ಟೀ ಕುಡಿಯೋಣ. ಸ್ಟ್ರಾಂಗ್ ಆಗಿದೆ ಟೀ. ನನಗೆ ಈ ಟೀ ಸೋಸ್ಬೇಕಾದ್ರೆ ಈ ಫಾಗ್ ಥರ ಬರುತ್ತಲ್ಲ, ಇದನ್ನೆಲ್ಲ ನೋಡ್ತಾ ಇದ್ದರೆ ಈ ಮುಳ್ಳಯ್ಯನಗಿರಿನೋ ಕಾಶ್ಮೀರ್ ಹಿಮಾಲಯ ಪರ್ವತನೋ ನೆನಪಾಗ್ತಾ ಇರುತ್ತೆ. ಈ ಫಾಗ್ ನೋಡೋದೇ ಒಂಥರ ಖುಷಿ ಅಲ್ವಾ. ನನಗೆ ಬರೆಯೋದಂದರೆ ತುಂಬ ಇಷ್ಟ. ಒಂದು ಪೆನ್ನು ಹಾಳೆ ಸಿಕ್ಬಿಟ್ರೆ ಏನಾದರೂ ಬರಿತಾನೇ ಇರ್ತೀನಿ. ಏನೇ ಬರೆಯೋಕ್ಕೆ ಮುಂಚೆ ರಾಯರಿದ್ದಾರೆ ಅಂತಲೇ ಫಸ್ಟ್ ಬರಿತೀನಿ. ಅದೇನೋ ಒಂಥರ ಖುಷಿ ನನಗೆ. ಅಂದರೆ ಕಮೆಂಟ್ ಮಾಡಿ. ಇದು ನನ್ನ ಫೇವ್ರೆಟ್ ಥಾಟು. ಯಾವಾಗಲೂ ಇದನ್ನು ಬರಿತಾ ಇರ್ತೀನಿ ಅಥವಾ ಮನಸ್ಸಲ್ಲಿ ಹೇಳ್ಕೊತಾ ಇರ್ತೀನಿ. ಅದೇನೆಂದರೆ ನೋಡಿ ನೀವೇ. Everything happens for a reason ಅಂದರೆ ಆಗೋದೆಲ್ಲ ಒಳ್ಳೆಯದಕ್ಕೆ ಅಲ್ವಾ. ಯಾವಾಗಲೂ ಯಾವುದೇ ಸಿಚುಯೇಷನಲ್ಲೂ ಇದನ್ನು ನೆನಪಿಟ್ಕೊಳ್ಳಿ, ಏನೋ ಒಂದು ರೀತಿ ಸಮಾಧಾನ ಆಗುತ್ತೆ ಯಾವುದೇ ಸಿಚುವೇಶನ್ ಇರಲಿ. ಓಕೆ ಫ್ರೆಂಡ್ಸ್, ಇದು ನಂದು ಇವತ್ತಿನ ವೀಡಿಯೋ, ಇವತ್ತಿನ ವ್ಲಾಗ್. ನಿಮ್ಗೇನಾದ್ರು ಇಷ್ಟ ಆದರೆ, ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿ ಇನ್ನೂ ನನ್ನಿಂದ ಕೆಲವೊಂದು ವೀಡಿಯೋಗಳು ನಿಮಗೆ ಬೇಕು ಅಂತಂದರೆ ಲೈಕ್ ಕೊಡಿ. ಸೊ ನಾನು ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ನಿಮ್ಮ ಲೈಕು, ನಿಮ್ಮ ಸಬ್ಸ್ಕ್ರೈಬೇ ನಂಗೆ ಮೋಟಿವೇಶನ್. ಕಮೆಂಟ್ಸ್ ಮಾಡಿ ಅಂತ ನಾನು ಕೇಳಲ್ಲ, ಅದು ನಿಮಗೆ ಬಿಟ್ಟಿದ್ದು. ನಿಮ್ಗೆ ಇಷ್ಟ ಆದರೆ ಮಾಡಿ. Thank you friends.
ನನ್ನ ವ್ಲಾಗ್ಸಲ್ಲಿ ಸ್ವಲ್ಪ ಜಾಸ್ತಿ ಫ್ಲವರ್ಸ್ನ ತೋರಿಸ್ತಾ ಇರ್ತೀನಿ, ಯಾಕಂದರೆ ಫ್ಲವರ್ಸ್ ಅಂದ್ರೇ ಪಾಸಿಟಿವಿಟಿ, ಏನೋ ಒಂಥರ ಖುಷಿ ಅಲ್ವಾ ಫ್ಲವರ್ಸ್ ನೋಡ್ತಾ ಇದ್ದರೆ. ಅದರಲ್ಲೂ ಹೆಣ್ಮಕ್ಳಿಗೆ ಫ್ಲವರ್ಸ್ ಅಂದರೆ ತುಂಬ ಇಷ್ಟ ಅಲ್ವಾ.